ನನ್ನ ಹೆಸರು ಶಾಲಂ ಚೌಧರಿ ಅಂತ, ಕಾಂಗ್ರೆಸ್ ಕಾರ್ಯಕರ್ತ, ಶಿವಾಜಿನಗರ ಕ್ಷೇತ್ರ ಸರ್.
ತಮ್ಮ ಹೆಸರು?
ಶಾಲಂ ಚೌಧರಿ ಅಂತ ಸರ್.
ಓಕೆ.
ಸರ್, ಗೋವಿನ ಹೆಸರಿನಲ್ಲಿ ಜನರನ್ನು ಕೊಲ್ಲುವುದು ಅದು ಎಷ್ಟರ ಮಟ್ಟಿಗೆ ಸರಿ ಸರ್?
ಓಕೆ.
ಇನ್ನೊಂದು ಸರ್, ಶ್ರೀರಾಮ ಸೇನೆ ಸಂಘಟನೆ ಹಿಂದೂ ಧರ್ಮದ ಏಳಿಗೆಗಾಗಿ ಕೆಲಸ ಮಾಡುತ್ತೆ ಸರ್.
ಹ್ಞೂ
ಆದರೆ ಹಿಂದೂ ಧರ್ಮದಲ್ಲಿ ಯುವಕರು ಅದೆಷ್ಟೋ ಜನ ನಿರುದ್ಯೋಗದಲ್ಲಿದ್ದಾರೆ, ಅದ್ರ ಬಗ್ಗೆ ಏನಕ್ಕೆ ಹೋರಾಟ ಮಾಡಲ್ಲ ಶ್ರೀರಾಮ ಸೇನೆ ಸಂಘಟನೆ?
ಓಕೆ. ನನಗೆ ಒಂದೇ ನಿಮಿಷ ರೀ, ನನಗೆ ಈ ಸಂಘಟನೆಗಳನ್ನು ಈ ಪ್ರಶ್ನೆ ಕೇಳ್ತಿರಲಿಲ್ಲ ನೀವು.
ಅಲ್ಲ ಸರ್.
ಒಂದೇ ನಿಮಿಷ, ಒಂದೇ ನಿಮಿಷ.
ಹಾಂ sir,
Muslim personal ಲಾ ಬೋರ್ಡ್ ಹತ್ರ ಹೋಗಿ, ಮುಸ್ಲಿಮರಲ್ಲಿ ನಿರುದ್ಯೋಗ ಇದೆ ಮಾರ, ಸಾಚಾರ ವರದಿ ಹೇಳ್ತಾ ಇದೆ ಈ ದೇಶದಲ್ಲಿ ದಲಿತರಿಗಿಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಮುಸ್ಲಿಮರಿದ್ದಾರೆ, ಅದು ಬಿಟ್ಕೊಂಡು ನೀವು ಏನು ಮಾಡ್ತಿದ್ದೀರಾ ಅಂತ ಯಾವತ್ತಾರು ಪ್ರಶ್ನೆ ಕೇಳಿದ್ರ? ಜಮಾತ್
ಇದು ಆಕ್ಚುಲಿ ಚೆನ್ನಾಗಿ.
ಇಸ್ಲಾಂನವ್ರಿಗೆ ಕೇಳಿದ್ದೀರಾ ನೀವು? ಹಾಂ, ಸಾಚಾರ ವರದಿ ಪ್ರಕಾರ ದಲಿತರಿಗಿಂತಲೂ ಕೆಟ್ಟ ಪರಿಸ್ಥಿತಿಯಲ್ಲಿ ಮುಸ್ಲಿಮರಿದ್ದಾರೆ, ಏನು ಇಸ್ಲಾಂ ಇಸ್ಲಾಂ ಅಂತಿದ್ದೀರಿ, ಮೊದಲು ಮುಸ್ಲಿಮರನ್ನು ಮೇಲೆತ್ತೋದಕ್ಕೆ ಪ್ರಯತ್ನ ಪಡಿ ಅಂತ ಯಾವತ್ತಾರು ಕೇಳಿದ್ದೀರಾ? Have you ever asked?
ಬಂದರೆ ನೆಕ್ಸ್ಟ್ ಟೈಮ್ ಕೇಳುತ್ತೆ ಸರ್, ಅವರು ಕೇಳ್ತೀವಿ ಸರ್, ಬಂದರೆ ನೆಕ್ಸ್ಟ್ ಟೈಮ್ ಕೇಳ್ತೀವಿ ಸರ್ ಅವ್ರಿಗೆ.
ದಯವಿಟ್ಟು ಪ್ಲೀಸ್ ಪ್ಲೀಸ್ ಬಂದ್ರಲ್ರಿ, ನಿಮ್ಮ ಸುತ್ತು ಕಡೆ ಇರುವಂಥವ್ರನ್ನ ಫಸ್ಟ್ ಕೇಳಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ನಾನು. ನನಗೆ ಈ ಮನುಷ್ಯನ ಸ್ವಭಾವದ ಬಗ್ಗೆನೇ ನನಗೆ ಯಾವಾಗಲೂ ಆಶ್ಚರ್ಯ. ಆ ಕಡೆ ನಿಂತ್ಕೊಂಡವ್ರನ್ನ ಎಲ್ಲ ಪ್ರಶ್ನೆ ಕೇಳ್ತೀವಿ ನಾವು, ಜೊತೆಗೆ ನಿಂತ್ಕೊಂಡವ್ರನ್ನ ಯಾವತ್ತೂ ಕೇಳೋದಿಲ್ಲ. ನನಗೆ ಪ್ರಮೋದ್ ಮುತಾಲಿಕರ ನಿಲುವುಗಳ ಬಗ್ಗೆ ನನ್ನಲ್ಲಿ ಸಾವಿರ ಭಿನ್ನಾಭಿಪ್ರಾಯಗಳಿವೆ, ಇಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ದೀನಿ ನಾನು. ಅಂಡರ್ಸ್ಟ್ಯಾಂಡ್? ಹಾಗೆ ನೀವು ಅರೆ ಬಡವರು ಇದ್ದಾರೆ, ಹೌದು, ಹಿಂದೂಗಳಲ್ಲೂ ಇದ್ದಾರೆ, ಮುಸ್ಲಿಮರಲ್ಲೂ ಇದ್ದಾರೆ. ಮುಸ್ಲಿಂ ಸಂಘಟನೆಗಳು ಏನು ಮಾಡ್ತಿದೆ ಹಂಗಿದ್ರೆ?
ಸರ್, ಅದ್ರ ಬಗ್ಗೆ ಏನಕ್ಕೆ ಹೋರಾಟ ಮಾಡಲ್ಲ ಸರ್?
ನಾ ಹೇಳೋದು ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಗಿರುವಂಥವ್ರನ್ನ ಈ ಪ್ರಶ್ನೆ ಕೇಳಿದ್ದೀರಾ?
ಹಿಂದೂ
ನಾನು ಕೇಳ್ತಾ ಇದ್ದೀನಿ.
ಕೇಳಿದ್ದೀವಿ ಸರ್, ಕೇಳಿದ್ವಿ.
ಏನು ಕೇಳಿದ್ದೀರಿ? ಏನು ಉತ್ತರ ಬಂದಿದೆ ಅವರಿಂದ? ಜಮಾತೆ ಇಸ್ಲಾಂ ವೈ ಅವ್ರು ಕೇಳಿದ್ರಲ್ಲ, ಶ್ರೀರಾಮ ಸೇನೆ ಹಿಂದೂ ಸಂಘಟನೆ ಯಾಕೆ, ಕನ್ನಡಿಗ ಸಂಘಟನೆ ಯಾಕಲ್ಲ, ಜಮಾತೆ ಕನ್ನಡಿಗ ಯಾಕಾಗಬಾರ್ದು ಹಂಗಿದ್ರೆ ಕೇಳಿದ್ದೀರಾ? ವೈ ಜಮಾತೆ ಇಸ್ಲಾಂ, ಜಮಾತೆ ಕನ್ನಡಿಗ ಯಾಕಲ್ಲ? Have you ever ask? ಕೇಳಿದ್ದೀರಾ ಯಾವತ್ತಾರು? ಏನು ಉತ್ತರ ಬಂದಿದೆ ಹೇಳಿ ನನಗೆ.
ಕೇಳಿಲ್ಲ sir.
Yes, that is what ನಾ ಹೇಳುವಂಥದ್ದು. ಒಂದು ಸಂಘಟನೆ ಒಂದು ಧ್ಯೇಯ ಉದ್ದೇಶಗಳನ್ನು ಇಟ್ಕೊಂಡು ರೂಪುಗೊಂಡಿರುತ್ತೆ, ಆ ಧ್ಯೇಯ ಉದ್ದೇಶಕ್ಕಾಗಿ ಕೆಲಸ ಮಾಡ್ತಿರುತ್ತೆ. ಇವರು ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಹಿಂದೂ ಧರ್ಮ ಹಿಂದುತ್ವಕ್ಕಾಗಿ ಇದ್ದೀವಿ ಅಂತ. ದಲಿತ ಸಂಘಟನೆಗಳಿವೆ, ದಲಿತರ ಉದ್ಧಾರಕ್ಕಾಗಿ ನಾವು ಕೆಲಸ ಮಾಡ್ತಿದ್ದೀವಿ. They are very clear.
Sir, ಅದೇ ಸರ್, ಹಿಂದೂ
ಹಾಗೆ ಒಂದು ನಿಮಿಷ, ಒಂದು ನಿಮಿಷ, ಸಫಾಯಿ ಕರ್ಮಚಾರಿಗಳಿಗೆ ಅಂತ ಒಂದು ಸಂಘ ಇರುತ್ತೆ. ನೀವು ಅದನ್ನು ಬಿಟ್ಟು ನೀವು ಸಫಾಯಿ ಕರ್ಮಚಾರಿಗಳು ಶ್ರೀರಾಮ ಮಂದಿರಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀರಿ ಅಂತ ಕೇಳಿದ್ರೆ ಸಂಘಟನೆ ಉದ್ದೇಶ ಅದಲ್ಲ. ಪ್ರತಿ ಸಂಘಟನೆಗೆ ಅದರದ್ದೇ ಆದ ಧ್ಯೇಯ ಉದ್ದೇಶಗಳು ಇರ್ತವೆ, ಆ ಉದ್ದೇಶಗಳಿಗಾಗಿ ಅವರು ಕೆಲಸ ಮಾಡ್ತಿರ್ತಾರೆ. ನೀವು ಅದನ್ನು ಯಾಕೆ ಮಾಡ್ತಿಲ್ಲ, ಇದನ್ನು ಯಾಕೆ? ಕನ್ನಡ ಪರ ಸಂಘಟನೆ ಇದೆ, ಅವ್ರದ್ದು ಜೀವನ ಇರೋದೇ ಕನ್ನಡಕ್ಕಾಗಿ, ಕನ್ನಡದ ಅಸ್ಮಿತೆಗಾಗಿರ್ತಾರೆ. ಅವ್ರಿಗೆ ಬಂದು ನೀವು ಹಿಂದೂ ಧರ್ಮಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀರಿ ಅಂತ ಕೇಳಿದ್ರೆ ಧ್ಯೇಯ ಉದ್ದೇಶ ಇರುತ್ತಲ್ಲ ಸಂಘಟನೆಗೆ. Please understand that.
ಸರಿ, ಅದೇ ಸರ್, ಗೋವಿನ ಹೆಸರಿನಲ್ಲಿ ಹತ್ಯೆ ಮಾಡೋದು ಅದೆಷ್ಟರ ಮಟ್ಟಿಗೆ ಸರಿ ಸರ್?
ಸರ್, ಈಗ
ಅದು ಬೇಕು ಸರ್.
Okay, ಗೋವಿನ ಹೆಸರಿನಲ್ಲಿ ಹತ್ಯೆಗಳು, ಜನಕ್ಕಿಂತ ದನದ ಪ್ರಾಣನೇ ಜಾಸ್ತಿನ ಈ ದೇಶದಲ್ಲಿ?
ತಪ್ಪು,
ಅನೇಕ ಸಲ ಪ್ರಶ್ನೆ ಬರುತ್ತೆ.
ತಪ್ಪು. ಆ ರೀತಿಯ
ಗೋಮಾತೆಯನ್ನು ಉಳಿಸೋಗೋಸ್ಕರ ಒಬ್ಬ ಮನುಷ್ಯನ ಹತ್ಯೆ ಮಾಡೋದು ತಪ್ಪು.
ಓಕೆ,
ಅವರಿಗೆ ಶಿಕ್ಷೆ ಆಗಬೇಕು. ಇದು 100ಕ್ಕೆ 100 ನನ್ನ ನಿಲುವು.
ಎಸ್. ನಾನು ನಿಮ್ಮನ್ನು ಕೇಳ್ತೀನಿ, ಕಾನೂನಿನ ಬಗ್ಗೆ ಗೌರವ ಇದೆಯಾ?
ಹಾಂ ಸರ್,
ಸಂವಿಧಾನದ ಬಗ್ಗೆ ಗೌರವ ಇದೆಯಾ?
ಇದೆ ಸರ್.
ಈ ದೇಶದ ಕಾನೂನು ಗೋಹತ್ಯೆ ವಿಷಯದಲ್ಲಿ ಏನು ಹೇಳುತ್ತೆ?
ಗೋಹತ್ಯೆ ಮಾಡಕೂಡುದು, ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆ ತರಕೂಡುದು ಅಂತೇಳಿ ಹೇಳ್ತೇವೆ ಸರ್.
ಎಸ್, ಮೈಕ್ ಸರಿಯಾಗಿ ಇಟ್ಕೊಳ್ಳಿ.
ಹಾಂ ಸರ್.
ಕಾನೂನು ಗೋಹತ್ಯೆ ವಿಷಯದಲ್ಲಿ ಏನು ಹೇಳುತ್ತೆ?
ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆ ತರಕೂಡುದು.
ನಾವು ಹಿಂದೂ ಧರ್ಮದ ಕಾನೂನು ಏನು ಹೇಳುತ್ತೆ ಅಷ್ಟೇ ಹೇಳಿ ನನಗೆ.
ಹಾಂ ಸರ್, ಅದು ಅಪರಾಧ ಅಂತೇಳಿ ಹೇಳುತ್ತೆ ಸರ್.
ಅಪರಾಧ ನಡೀತಿಲ್ವಾ ಗೋಹತ್ಯೆ?
ಅಪರಾಧ ಅಂತ ಹೇಳ್ತೇವೆ. ಹಾಂ, ನಡೀತಿದೆ ಸರ್.
ಯಾಕೆ ನಡೀತಿದೆ?
No comments, no comments. ಇಲ್ಲ ಸರ್.
ಯಾವತ್ತಾರು ಅದನ್ನು ಮಾಡುವಂಥವ್ರಿಗೆ ಈ ನೆಲದ ಕಾನೂನಿದೆ. ಈ ನೆಲದ ಕಾನೂನನ್ನು ಪಾಲಿಸಬೇಕಾದದ್ದು ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ಗೋಹತ್ಯೆ ಮಾಡಬೇಡಿ ಅಂತ ಯಾವತ್ತು ಹೋಗಿ ಹೇಳಿದ್ದೀರಿ? ಯಾವತ್ತು ಹೋಗಿ ಹೇಳಿದ್ದೀರಿ? ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಗೌರವಿಸೋದು ಬಿಟಾಕೆತ್ಲಾಗಿ, ಕಾನೂನಿಗಾಗಿ, ಕಾನೂನನ್ನು ಗೌರವಿಸೋದಕ್ಕಾಗಿ ಗೋಹತ್ಯೆ ನೀವು ಮಾಡಬಾರ್ದು ಅಂತ ನೀವು ಯಾವತ್ತು ಹೋಗಿ ಹೇಳಿದ್ದೀರಾ? ಯಾರಿಗೆ ಹೇಳಿದ್ದೀರಾ? ಪ್ಲೀಸ್.
ಸರ್, ನಾನು
ಫಸ್ಟ್ ಆಫ್ ಆಲ್
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕಾನೂನು ಮಾಡಿದ್ದೆ ತಪ್ಪು ಅಂತ ಹೇಳ್ತೀನಿ ಸರ್. ಒಬ್ಬರ ಆಹಾರ ಪದ್ಧತಿನ ಕಿತ್ಕೊಳ್ಳೋದು ಅದನ್ನ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ ಸರ್, ಕರೆಕ್ಟಾಗಿ ಹೇಳಿದ್ದಾರೆ, ಕರೆಕ್ಟಾಗಿ ಹೇಳಿದ್ದಾರೆ ಸರ್.
ಓಕೆ, ಒಂದು ನಿಮಿಷ, ನಾನು ಅವ್ರ ಹತ್ರ ಬರ್ತೀನಿ ರೀ, ಬರ್ತೀನಿ ಬ್ರದರ್ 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 ಬ್ರದರ್, ಬರ್ತೀನಿ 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 ಬರ್ತೀನಿ
ಒಂದು ನಿಮಿಷ.
ಉತ್ತರ ಕೊಡ್ತಾ ಇದೀವಿ.
ಬರ್ತೀನಿ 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 ಸರ್.
ಅದರಲ್ಲಿ ಒಂದು ಇದಿದೆ ಸರ್, ಅದಕ್ಕೆ ನೀವು ಹೇಳಿದ ಗೈಡ್ಲೈನ್ಸ್ ಇದೆ ಅದರಲ್ಲಿ ಕಾನೂನಲ್ಲಿ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ಒಂದೇ JDSನವ್ರು ಹೇಳ್ತಾರೆ ಆ ಕಾನೂನು ಮಾಡಿದ್ದೇ ತಪ್ಪು ಅಂತ.
ಅಲ್ಲ ಸರ್, ಗೈಡ್ಲೈನ್ಸ್ ಇದೆ ಸರ್.
ಓಕೆ ಓಕೆ ಓಕೆ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ಆಕ್ಚುಲಿ ಅದಕ್ಕೊಂದು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಫಾಲೋ ಮಾಡ್ತಾ ಇಲ್ಲ ಮುಸ್ಲಿಂ ಅವರು ಅಂತ ಒಪ್ಕೊಳ್ಳೋಣ, ಅದನ್ನ ಒಪ್ಕೊಳ್ಳೋಣ.
ಒಂದೇ ನಿಮಿಷ, ಒಂದೇ ನಿಮಿಷ, ಬ್ರದರ್ ಬ್ರದರ್, ಒಂದು ನಿಮಿಷ.
ತಿನ್ನ
ಅವ್ರಿಗೆ ಮೈಕ್ ಕೊಡಿ, ಅವ್ರಿಗೆ ಮೈಕ್ ಕೊಡಿ, ಅವ್ರಿಗೆ ಮೈಕ್ ಕೊಡಿ. ನನಗೆ ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಲ್ಲ, ಅವ್ರಿಗೆ ಮೈಕ್ ಕೊಡಿ, ಅವ್ರಿಗೆ ಮೈಕ್ ಕೊಡಿ, ಅವ್ರಿಗೆ ಮೈಕ್ ಕೊಡಿ, ಅವ್ರಿಗೆ ಮೈಕ್ ಕೊಡಿ, ಅವ್ರಿಗೆ ಮೈಕ್ ಕೊಡಿ. ನಾವು ಪ್ರಮೋದ್ ಮುತಾಲಿಕರ ಜೊತೆ ಡಿಬೇಟ್ ಮಾಡೋದಕ್ಕಿಂತ ಇನ್ವೈಟೀಸ್ ಜೊತೆ ಡಿಬೇಟ್ ಮಾಡೋದೇ ಆಗಿದೆ ಸರ್. ಕಾನೂನು ಮಾಡಿದ್ದೇ ತಪ್ಪು.
ಕಾನೂನು ಮಾಡಿದ್ರಂತೆ ಸರ್.
ಒಂದು ನಿಮಿಷ ರೀ, ನನಗೆ ಸಿಟಿ ಒಳಗಡೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋ ಕಾನೂನಿನ ವಿರುದ್ಧ ಇದ್ದೀನಿ ರೀ ನಾನು. ಯಾಕೆ ಬೇಕು ಸಿಟಿ ಒಳಗೆ ಸೀಟ್ ಬೆಲ್ಟು? ಎಂಥ ಇರಿಟೇಷನ್ ಗೊತ್ತಾದು. I don't agree. ಮನೆಯಿಂದ ಹೊರಗಡೆ ಹಾಲ್ದು ಅರ್ಧ ಲೀಟ್ರ್ ಹಾಲು ಥರ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕೇನ್ರಿ ಬೈಕಲ್ಲಿ ನಾನು? I don't agree. But ಈ ನೆಲದ ಕಾನೂನು ಬ್ರದರ್, ಈ ನೆಲದ ಕಾನೂನು, ಒಂದು ನಿಮಿಷ, ಕಾನೂನು ತರೋದಕ್ಕೊಂದು ಪ್ರಕ್ರಿಯೆ ಇದೆ. ಇಲ್ಲಿ ಯಾವನೋ ಒಬ್ಬ ಕುತ್ಕೊಂಡು ಬರೆದು ತನ್ನ ವಿಮ್ಸ್ ಆ್ಯಂಡ್ ಫ್ಯಾನ್ಸಿ ಕಾನೂನು ಮಾಡೋದಲ್ಲ. ಅಂಬೇಡ್ಕರ್ರು ಹಾಕಿಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಒಂದು ಕಾನೂನು ತರೋದಕ್ಕೊಂದು ಪ್ರಾಸೆಸ್ ಇದೆ. ಆ ಪ್ರಾಸೆಸ್ನ ಪ್ರಕಾರ ಒಂದು ಕಾನೂನು ಬಂದಿದೆ ಅಂದರೆ ಅದನ್ನು ಪಾಲನೆ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ.
ಸರ್, ಫಸ್ಟ್ ನಾನು ಕೇಳಿದ ಕ್ವಶನ್ಗೆ ಅವ್ರು ಉತ್ತರ ಕೊಡ್ಲಿಲ್ಲ, ಸರಿಯಾಗಿ ಹೇಳ್ತೀನಿ ಸರ್.
ಕೊರೋನಾ ಟೈಮ್, ಒಂದು ನಿಮಿಷ ಒಂದು ನಿಮಿಷ, ಕೊರೋನಾ ಟೈಮ್ನಲ್ಲಿ ಒಂದೇ ನಿಮಿಷ, ಮಾಸ್ಕ್ ಹಾಕ್ಕೊಳ್ಬೇಕಾಗಿದ್ದಂಥದ್ದು ಕಾನೂನದು. ಸಿನಿಮಾ ಥಿಯೇಟ್ರಿಗೆ ಹೋದರೆ ಒಬ್ಬರು ಬಿಟ್ಟು ಒಬ್ಬರು, ಒಂದು ಸೀಟ್ ಬಿಟ್ಟು ಒಂದು ಸೀಟ್ ಕುತ್ಕೋಬೇಕಂತೆ. ಗಂಡ ಹೆಂಡತಿ ಮನೆಯಿಂದ ಒಟ್ಟಿಗೆ ಬಂದಿದ್ದೀವಿ, ಒಂದೇ ಕಾರಲ್ಲಿ ಬಂದಿದ್ದೀವಿ, ಥಿಯೇಟ್ರಲ್ಲಿ ಒಂದು ಸೀಟ್ ಬಿಟ್ಟು ಆ ಕಡೆ ಕೂತ್ಕೋಬೇಕು. ನನ್ನ ಹೆಂಡತಿ ಸ್ಟುಪಿಡ್ ಅಲ್ವಾ ಅದು? ಯಾಕೆ ಮಾಡ್ತೀನಿ ನಾನು? ಕಾನೂನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಈ ದೇಶದ ಸಂವಿಧಾನಕ್ಕೊಂದು ಡೈರೆಕ್ಟಿವ್ ಪ್ರಿನ್ಸಿಪಲ್.
ನಾನು ಅವ್ರ ವಿರುದ್ಧವಾಗೇ ಮಾತಾಡ್ತೀರಾ ಸರ್?
ಹಾಂ, ಯಾವುದನ್ನು? ಪ್ಲೀಸ್ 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 ಪ್ಲೀಸ್.
ಸರ್, ಅವ್ರ ವಿರುದ್ಧವಾಗೇ ಮಾತಾಡ್ತಾ ಇರೋದು ನಾನು, ಅವ್ರ ವಿರುದ್ಧವಾಗೇ ಮಾತಾಡ್ತಾ ಇರೋದು,
ಅಲ್ಲ, ಅದು ಹಂಗಲ್ಲ.
ಇದಕ್ಕೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು, ಇನ್ನೊಂದು ಹೇಳ್ಬಿಡ್ತೀನಿ.
ಅವ್ರ ವಿರುದ್ಧವಾಗೇ ನಾನು ಹೇಳ್ತಾ ಇರೋದು.
ಡಾಕ್ಟರ್ ಅಂಬೇಡ್ಕರ್ರು ಸಂವಿಧಾನದಲ್ಲಿ 48ನೇ ವಿಧಿಯಲ್ಲಿ ಭಾಳ ಕ್ಲಿಯರಾಗಿ ಬರೆದಿದ್ದಾರೆ, ಈ ದೇಶದ ಕೃಷಿಯಲ್ಲಿ ಭಾಗವಹಿಸುವಂಥ ಪಶುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ, ಪ್ರತಿನಿಧಿಗಳ ಹೊಣೆ ಅಂತನ್ನುವಂಥದ್ದು 48ನೇ ಇದರಲ್ಲಿ ಸಂವಿಧಾನದಲ್ಲೇ ಬರೆದುಬಿಟ್ಟಿದ್ದಾರೆ. ಸೊ ಕೃಷಿಯಲ್ಲಿ ಯಾವ್ಯಾವು ಎಮ್ಮೆ, ಆಕಳು, ಎತ್ತು, ಹೋರಿ, ಕೋಣ ಇವೆಲ್ಲವೂ ಕೃಷಿಗೆ ಬೇಕಾದಂಥದ್ದು. ಇದಕ್ಕೆ ಗೋವು ಗೋರಕ್ಷಣೆ ಅಂಥೇಳಿ ಆ ಕಾನೂನಿನಲ್ಲಿ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಸೊ ಈಗ ನೀವು ಹೇಳೋದು ಕಾನೂನು ಯಾಕೆ ಮಾಡಿದ್ದಾರೆ ಅಂದರೆ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.